Hi friends, R J ಟಿವಿಗೆ ಸ್ವಾಗತ. ಫ್ರೆಂಡ್ಸ್, ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧಿಗಳು ಎಷ್ಟು ಓದಿದ್ದಾರೆ, ಯಾವ ಊರಿನವರು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಗಿಲ್ಲಿ ನಟ, I T I, ಇಪ್ಪತ್ತೆಂಟು ವರ್ಷ, ಮಂಡ್ಯ. ರಾಶಿಕಾ ಶೆಟ್ಟಿ, ಫ್ಯಾಷನ್ ಡಿಸೈನರ್, ಇಪ್ಪತ್ತಾರು ವರ್ಷ, ಚಿಕ್ಕಮಗಳೂರು. ಡಾಗ್ ಸತೀಶ್, ಬಿ ಕಾಮ್, ಐವತ್ತ್ಮೂರು ವರ್ಷ, ಬೆಂಗಳೂರು. ಜಾನ್ವಿ, ಬಿ ಎ, ಮೂವತ್ತೇಳು ವರ್ಷ, ಹಾಸನ. ಧನುಷ್ ಗೌಡ, ಡಿಪ್ಲೊಮೊ, ಇಪ್ಪತ್ತೆಂಟು ವರ್ಷ, ಬೆಂಗಳೂರು. Cockroach Sudhi, S S L C, ನಲವತ್ತ್ಮೂರು ವರ್ಷ, ಬೆಂಗಳೂರು. ಕರಿಬಸಪ್ಪ, ಕಾಲೇಜು, ಐವತ್ತ್ಮೂರು ವರ್ಷ, ದಾವಣಗೆರೆ. ಅಭಿಷೇಕ್ ಶ್ರೀಕಾಂತ್, ಬಿ ಇ, ಮೂವತ್ತು ವರ್ಷ, ಬೆಂಗಳೂರು. ರಕ್ಷಿತಾ ಶೆಟ್ಟಿ, B A M M C, ಇಪ್ಪತ್ತ್ಮೂರು ವರ್ಷ, ಉಡುಪಿ. ಧ್ರುವಂತ್, ಡಿಗ್ರಿ, ಮೂವತ್ತ್ಮೂರು ವರ್ಷ, ದಕ್ಷಿಣ ಕನ್ನಡ. ಅಶ್ವಿನಿ ಗೌಡ, ಸೆಕೆಂಡ್ ಪಿ ಯು ಸಿ, ಮೂವತ್ತಾರು ವರ್ಷ, ಬೆಂಗಳೂರು. ಮಾಳು ನಿಪನಾಳ, ಎಂಟನೇ ತರಗತಿ, ಇಪ್ಪತ್ತೆಂಟು ವರ್ಷ, ಬೆಳಗಾವಿ. ಸ್ಪಂದನ ಸೋಮಣ್ಣ, ಬಿ ಇ, ಇಪ್ಪತ್ತಾರು ವರ್ಷ, ಮೈಸೂರು. ಚಂದ್ರಪ್ರಭಾ, ಎಸ್ ಎಸ್ ಎಲ್ ಸಿ, ನಲವತ್ತೆರಡು ವರ್ಷ, ಮಂಡ್ಯ. ಮಂಜು ಭಾಷಿಣಿ, ನಲವತ್ತೆಂಟು ವರ್ಷ, ಚಾಮರಾಜನಗರ. ಮಲ್ಲಮ್ಮ, ಅರವತ್ತೈದು ವರ್ಷ, ಯಾದಗಿರಿ. ಕಾವ್ಯ ಶೈವ, ಡಿಪ್ಲೊಮೊ, ಇಪ್ಪತ್ತೆಂಟು ವರ್ಷ, ಮಂಡ್ಯ. ರಘು, ಬೆಂಗಳೂರು. ಅಶ್ವಿನಿ, ಡಿಗ್ರಿ, ಮೂವತ್ತು ವರ್ಷ, ಮೈಸೂರು. ಸೂರಜ್ ಸಿಂಗ್, ಇಂಜಿನಿಯರಿಂಗ್, ಇಪ್ಪತ್ತೆಂಟು ವರ್ಷ, ಕೊಡಗು. ರಿಷಾ ಗೌಡ, ಪಿ ಯು ಸಿ, ಇಪ್ಪತ್ತ ಎಂಟು ವರ್ಷ, ಮೈಸೂರು. ಆರ್ ಜೆ ಅಮಿತ್, ಡಿಗ್ರಿ, ಮೂವತ್ತು ವರ್ಷ, ಬೆಂಗಳೂರು.